ನಮಸ್ಕಾರ ವೀಕ್ಷಕರೇ, ಈ ಕ್ಷಣದ R5 news ನಮ್ಮವರ ಸುದ್ದಿಗೆ ಸ್ವಾಗತ ಸುಸ್ವಾಗತ. ನಿಷ್ಪಕ್ಷಪಾತ, ನಿಷ್ಠೂರ ಮತ್ತು ನೇರ ಸುದ್ದಿಗಳಿಗಾಗಿ ಇಂದೇ R5 news ನಮ್ಮವರ ಸುದ್ದಿಗೆ ಸಬ್ಸ್ಕ್ರೈಬ್ ಆಗಿ ಹೆಚ್ಚು ಹೆಚ್ಚು ಸುದ್ದಿಗಳನ್ನು ನೋಡಿ. ವಿಜಯನಗರ ಜಿಲ್ಲೆ ಹೊಸಪೇಟೆಯ SDPI ಕಾರ್ಯಕರ್ತರು ಈ ದಿನ ಮಾನ್ಯ ಜಿಲ್ಲಾಧಿಕಾರಿಗಳ ಕಚೇರಿಗೆ ಪ್ರತಿಭಟನೆಯ ಮುಖಾಂತರ ತೆರಳಿ ಉತ್ತರ ಪ್ರದೇಶದ ಸಂಬಲ್ ಮಸೀದಿಯ ಪ್ರಕರಣದಲ್ಲಿ ಕಾಯ್ದೆಯ ಸ್ಪಷ್ಟ ಉಲ್ಲಂಘನೆಯಾಗಿದೆ ಎಂದು ಪ್ರತಿಭಟನೆಯ ಮುಖಾಂತರ ವಿಜಯನಗರ ಜಿಲ್ಲೆಯ ಜಿಲ್ಲಾಧಿಕಾರಿಗಳಿಗೆ ಮನವಿಯನ್ನು ಸಲ್ಲಿಸಿದರು. ಈ ಪ್ರತಿಭಟನೆಯ ಕಾರ್ಯಕ್ರಮದಲ್ಲಿ ಹಲವು ಮುಖಂಡರು ಮಾತಾಡಿದ್ದನ್ನು ಈಗ R5 news ನಮ್ಮವರ ಸುದ್ದಿಯಲ್ಲಿ ನೋಡೋಣ ಬನ್ನಿರಿ.
रहेगी, RSS की नहीं चलेगी, RSS की नहीं चलेगी। जब तक SDPI रहेगी, जब तक SDPI रहेगी, आवाज ऐसे उठती रहेगी, आवाज ऐसे उठती रहेगी। मुर्दाबाद, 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 मुर्दाबाद। यूपी पुलिस मुर्दाबाद, यूपी पुलिस मुर्दाबाद, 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 मुर्दाबाद।
ಇಲ್ಲ. ಯಾಕಪ್ಪ ಅಂದ್ರೆ ಇವತ್ತಿನ ದಿನಮಾನದಲ್ಲಿ ದೇಶಕ್ಕೆ ಸ್ವತಂತ್ರ ಬಂದು 70 ವರ್ಷ ಆದ್ರೂ ಮಂದಿರ ಮಸೀದಿಗಾಗಿ ನಾವು ಈಗಲೂ ಹೋರಾಟ ಮಾಡ್ಬೇಕಂದ್ರೆ ಇದಕ್ಕಿಂತ ದುಸ್ಥಿತಿ ಯಾವುದೂ ಇಲ್ಲ. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಸಂವಿಧಾನ ಬರೀಬೇಕಾದ್ರೆ ಪ್ರತಿಯೊಬ್ಬ ನಾಗರಿಕರಿಗೂ ತನ್ನದೇ ಆದ ಹಕ್ಕು ಕೊಟ್ಟಿದೆ, ತನ್ನದೇ ಆದ ಪೂಜಿಸುವ ಹಕ್ಕು ಕೊಟ್ಟಿದೆ. ಸೊ ಇದನ್ನು ಸರಿಯಾಗಿ ವಿಚಾರಣೆ ಮಾಡುವ ಹಂತದಲ್ಲಿರಬೇಕಾದರೆ ಯಾರೋ ವ್ಯಕ್ತಿಗಳಿಂದ ಗೋಲಿಬಾರ್ ಆಗುತ್ತೆ, ಇನ್ನೊಂದಾಗುತ್ತೆ ಅಂದ್ರೆ ಇದು ಕಾನೂನಿನ ಉಲ್ಲಂಘನೆ. ಈ ದೇಶದಲ್ಲಿ ಈ ಕಾನೂನನ್ನ ಉಲ್ಲಂಘನೆ ಮಾಡ್ತಾರೆ ಅಂದ್ರೆ ಸರ್ಕಾರ ಏನ್ ಮಾಡ್ತಾ ಇದೆ? ಸರ್ಕಾರ ಏನ್ ನಿದ್ದೆ ಮಾಡ್ತಾ ಇದೆಯಾ? ಅಥವಾ ಅಲ್ಲಿನ ದೊಡ್ಡ ದೊಡ್ಡ ಅಧಿಕಾರಿಗಳು ಮತ್ತು ಅಲ್ಲಿರ್ತಕ್ಕಂಥ ಮುಖ್ಯಮಂತ್ರಿಗಳು ಏನ್ ಮಾಡ್ತಿದ್ದಾರೆ? ಒಬ್ಬರ ಬಡವರ ಸಾವಿಗೆ ನ್ಯಾಯ ಕೊಡಲಾಗಿರ್ತಕ್ಕಂಥ ಈ ಸರ್ಕಾರವನ್ನ ನಾವು ಕರಿಬೇಕಾ ಅಥವಾ ಅವರನ್ನು ನಾವು ಮುಖ್ಯಮಂತ್ರಿಗಳು ಒಪ್ಕೋಬೇಕನ್ನೋ ಒಂದು ಪ್ರಶ್ನೆ ನಾನು ಕೇಳ್ಬೇಕನ್ನಿಸ್ತದೆ. ಯಾಕಂದ್ರೆ ಇವತ್ತಿನ ದಿನಮಾನದಲ್ಲಿ ಜನರಿಗೆ ಶಾಂತಿ ಕೊಡಲಾಗದೆ ಇರ್ತಕ್ಕಂಥದ್ದು ಸರ್ಕಾರ ಇದ್ರೂ ಒಂದೇ, ಇಲ್ಲದಿದ್ರು ಒಂದೇ. ಈ ತರದ ವಿಚಾರಗಳು ಪದೇ ಪದೇ ಉತ್ತರ ಪ್ರದೇಶ ಅಂತ ಜಂಗ್ಲಿ ರಾಜ್ಯ ಅಂದ್ರೆ ನಾವು ಕರಿತೇವೆ. ಪದೇ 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 ಅಲ್ಲಿನ ದಲಿತರ ಮೇಲೆ, ಹಿಂದುಳಿದವರ ಮೇಲೆ, ಅಲ್ಪಸಂಖ್ಯಾತರ ಮೇಲೆ ದೌರ್ಜನ್ಯ ನಡೀತಾ ಇದ್ದಾರೆ. ಸರ್ಕಾರ ಇದೆ ಅನ್ನೋದು ನನಗೆ ಕಾಣಿಸ್ತಾ ಇಲ್ಲ. ಯಾಕಂದ್ರೆ ಅಲ್ಲಿ ಮಸೀದಿ ಹುಡುಕ್ತಾ ಇದೀವಿ, ದೇವಸ್ಥಾನ ಹುಡುಕ್ತಾ ಇದೀವಿ, ಇದರಿಂದ ಆಗ್ತಕ್ಕಂಥ ಉಪಯೋಗ ಆದ್ರೆ ಏನು? ಜನಸಾಮಾನ್ಯ ಇದರಿಂದ ನೆಮ್ಮದಿಯಾಗಿರ್ತಾನ? ಆತನಿಗೆ ಬೇಕಾಗಿರೋ ಮೂಲಭೂತ ಸೌಕರ್ಯಗಳು, ಅಭಿವೃದ್ಧಿ, ಶಿಕ್ಷಣ ಸೌಲಭ್ಯ, ಆರೋಗ್ಯ, ಈ ಥರದ ವಿಚಾರಗಳನ್ನು ಬಿಟ್ಟು ಯಾವುದೋ ಒಂದು ಕೋಮು ಪ್ರಚೋದನೆ, ಕೋಮು ವಿಚಾರಗಳು, ದಲಿತರ ವಿಚಾರಗಳು, ಬರೀ ಈ ಥರದ ಒಂದು ನೀವು ವೋಟ್ ಬ್ಯಾಂಕ್ ಮಾಡ್ಕೊಂಡು ಓಡಾಡ್ತಾ ಇದ್ದೀರಂದ್ರೆ ನಿಮಗೆ ಮುಂದಿನ ದಿನಗಳಲ್ಲಿ ನಾವು ತಕ್ಕ ಪಾಠವನ್ನು ಕಲಿಸ್ತೇವೆ. ಮತ್ತೆ ಇಲ್ಲಿರ್ತಕ್ಕಂಥ ಪಕ್ಷಗಳು, ಮತ್ತೆ ಇಲ್ಲಿರ್ತಕ್ಕಂಥ ದಲಿತರು, ಹಿಂದುಳಿದವರು, ಬಾಬಾ ಸಾಹೇಬರ ಮಕ್ಕಳುಗಳು ನಾವೆಲ್ಲ ಜೊತೆಯಾಗಿದ್ದೇವೆ. ನಿಮಗೆ ನಾವು ಎಚ್ಚರಿಕೆ ಕೊಡ್ಲಿಕ್ಕೆ ಬಯಸ್ತೇವೆ. ಕೋಮು ಪ್ರಚೋದನೆ ಬಿಟ್ಟು ನೀವು ಅಭಿವೃದ್ಧಿ ಕಡೆಗೆ ಬನ್ನಿ. ಇಲ್ಲವಾದಲ್ಲಿ ಮುಂದಿನ ದಿನ ನಮ್ಮ ಹೋರಾಟಗಳಿಂದಾಗಿ ನಿಮಗೆ ಅಸ್ತಿತ್ವದ ಸಮಸ್ಯೆ ಬರಬಹುದು. ಇದು ನಿಮಗೆ ನಾವು ಎಚ್ಚರಿಕೆಯನ್ನು ಕೊಡ್ತಾ ಇದ್ದೀವಿ. ಪೂರ್ತಿಯಾಗಿ ವಿದ್ಯಾರ್ಥಿ ಪರಿಷತ್ ಈ ಒಂದು ಘಟನೆಯನ್ನ ಅತಿ ಕ್ರೂರವಾಗಿ ಖಂಡಿಸುತ್ತದೆ ಮತ್ತು ಅವರಿಗೆ ಸೂಕ್ತವಾದಂತಹ ಪರಿಹಾರ ಕ್ರಮಗಳು ಮತ್ತು ಸೂಕ್ತವಾದ ಸ್ಥಾನಮಾನಗಳನ್ನು, ಸರ್ಕಾರಿ ನೌಕರಿಗಳನ್ನ ಕೊಡ್ಬೇಕಂತೇಳಿ ನಾವು ರಾಷ್ಟ್ರಪತಿಯವರು ಮನವಿ ಮಾಡ್ತೇವೆ. ಇನ್ನೊಂದು ಈ ತರದ ಘಟನೆ ಇನ್ನೊಂದು ಯಾವುದೋ ಆಗ್ಬಾರ್ದು ಅಂತೇಳಿ ನಾವು ಈಗಲೇ ಇವತ್ತಿನಿಂದಾನೇ ಏನು ಉತ್ತರ ಪ್ರದೇಶದ ಸರ್ಕಾರವಿದೆ, ಸರ್ಕಾರಕ್ಕೆ ಎಚ್ಚರಿಸ್ತೇವೆ. ಸರ್ಕಾರ ಜನಪರವಾಗಿರಬೇಕು, ಬಡವರ ಪರವಾಗಿರ್ಬೇಕು, ಯಾವುದೋ ಕಾರ್ಪೊರೇಟ್ ಸಂಸ್ಥೆಗಳ ಪರವಾಗಿಲ್ಲ ಅಥವಾ ಯಾವುದೋ ಮನುವಾದಿ ಸಿದ್ಧಾಂತಗಳ ಪರವಾಗಿಲ್ಲ. ಇದು ಬಾಬಾ ಸಾಹೇಬರ ಭಾರತ, ಇದು ನಮ್ಮ ಭಾರತ. ಇದು ನಿಮ್ಮ ಆಡಳಿತಗಳಿಗೆ, ನಿಮ್ಮ ವಿಚಾರಗಳಿಗೆ ನಾವಿಲ್ಲಿ ಜಾಗ ಮಾಡಿಕೊಡೋದಿಲ್ಲ. ಪೂರ್ತಿಯಾಗಿ ನಾವು ಹೇಳ್ತಾ ಇದ್ದೇವೆ, ಮತ್ತೊಮ್ಮೆ ಎಚ್ಚರಿಸ್ತಾ ಇದ್ದೇವೆ, ಇದು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಭಾರತ. ಇಲ್ಲಿ ಎಲ್ಲರೂ ಸಮಾನರು, ಇಲ್ಲಿ ಎಲ್ಲರಿಗೂ ನ್ಯಾಯವಾಗಿ ಬದುಕಲಿಕ್ಕೆ ಹಕ್ಕಿದೆ, ಅವ್ರಿಗೆ ಇಷ್ಟವಾದ ದೇವರನ್ನ ಅವ್ರು ಪೂಜಿಸೋದಕ್ಕೆ ಅಧಿಕಾರ ಇದೆ. ನಿಮ್ಮ ಒಣ ವಿಚಾರಗಳನ್ನು ನಮ್ಮಲ್ಲಿ ಹೇರೋದಕ್ಕೆ ಬರಬೇಡಿ. ನಾವು ಮತ್ತೊಮ್ಮೆ ನಿಮ್ಗೆ ಎಚ್ಚರಿಸ್ತಾ ಇದ್ದೇವೆ. ಜೈ ಭೀಮ್. Thank you.
ಯಾಕಂತ ಕೇಳಿದ್ರೆ, 500 ವರ್ಷದ ಹಳೆಯ ಒಂದು ಮಸೀದಿ ವಿಚಾರವನ್ನು ಅಲ್ಲಿನ ನ್ಯಾಯಾಲಯ ಯಾವುದೇ ರೀತಿಯಲ್ಲಿ ಪರಿಗಣಿಸದೆ, ಯಾರೋ ಒಬ್ಬ ಮೂರನೇ ವ್ಯಕ್ತಿ ಆ ಮಸೀದಿಯ ಏನಿದೆಲ್ಲ ಸರ್ವೆ ಮಾಡಬೇಕು, ಇದು ಹಿಂದೂ ದೇವಾಲಯ ಆಗಿತ್ತು ಅಂತೇಳಿ ಒಂದು ಕರೆ ಕೊಡ್ತಾನೆ. ಆ ಒಂದು ಕರೆಗೆ, ಆ ಒಂದು ಅರ್ಜಿಗೆ ನ್ಯಾಯಾಲಯ ಏನು ಯಾವ ತರ ಒಂದು ಆಲೋಚನೆ ಮಾಡಿದ್ರೆ ಅರ್ಜಿಯನ್ನು ಪರಿಗಣಿಸದೆ, ಅವರ ಬಳಿ ಇರ್ತಕ್ಕಂಥ ಒಂದು ದಾಖಲೆಗಳು ಏನಿದೆ ಏನಿಲ್ಲ ಅಂತೇಳಿ ಪರಿಗಣಿಸದೆ ಅರ್ಜಿಯನ್ನು ಎರಡೆರಡು ಸಾರಿ ಅಲ್ಲಿ ತನಿಖೆ ಮಾಡಲಿಕ್ಕೆ ಒಂದು ತನಿಖಾ ತಂಡವನ್ನು ಕಳಿಸುತ್ತೆ. ತನಿಖಾ ತಂಡವನ್ನು ಕಳಿಸಿ ಅಲ್ಲಿರ್ತಕ್ಕಂಥ ಸ್ಥಳೀಯರಿಗೆ ಪ್ರಚೋದನೆ ಸೃಷ್ಟಿ ಮಾಡೋದ್ರಲ್ಲಿ ಒಂದು ಹೆಗ್ಗಳಿಕೆ ಸಿಗುತ್ತೆ ಅಂದ್ರೆ ಅದು ಕೇವಲ ಏನಿದೆಲ್ಲ ಒಂದು ಜಿಲ್ಲಾ ನ್ಯಾಯಾಲಯ, ಉತ್ತರ ಪ್ರದೇಶದ ಜಿಲ್ಲಾ ನ್ಯಾಯಾಲಯ ಸಿಗುತ್ತೆ ಅದು. ಯಾಕಂದ್ರೆ ಅಲ್ಲಿ ಇರ್ತಕ್ಕಂಥ ಚಂದ್ರಚೂಡ್ ಅನ್ನೋ ಒಂದು ನ್ಯಾಯಾಧೀಶರು, ಚಂದ್ರಚೂಡ್ ಅನ್ನೋ ನ್ಯಾಯಾಧೀಶರು ಆ ಒಂದು ಅರ್ಜಿ ಸಲ್ಲಿರ್ತಕ್ಕಂಥ ವ್ಯಕ್ತಿಯ ದಾಖಲೆಗಳು ಏನಿದೆ ಏನಿಲ್ಲ ಪರಿಗಣಿಸದೆ ಅಂತ ಒಂದು 5 ವರ್ಷದ ಇತಿಹಾಸವುಳ್ಳ ಒಂದು ಮಸೀದಿಯನ್ನು ಸರ್ವೆ ಮಾಡಲಿಕ್ಕೆ ತಂಡವನ್ನು ರಚನೆ ಮಾಡಿ ಕಳಿಸ್ತದೆ ಅಂತ ಹೇಳಿದ್ರೆ, ಸೊ ಇಲ್ಲಿ ನಮಗೆ ಕಾಣಿಸೋದೇನಂದ್ರೆ, ಅವರ ಬಳಿ ಓಟ್ ಪಡಿಬೇಕಂದ್ರೆ ಒಂದೇ ಒಂದು ಅಜೆಂಡಾ ಇರ್ತಕ್ಕಂಥದ್ದು, ಒಂದು ಹಿಂದೂ, ಮುಸ್ಲಿಂ, ಕ್ರಿಶ್ಚಿಯನ್ ಇವ್ರ ಮಧ್ಯೆ ಏನಿದೆಲ್ಲ ಜಗಳವನ್ನು ಸೃಷ್ಟಿ ಮಾಡಬೇಕು. ಅವಾಗ ತಾನೇ ಏನಿದೆಲ್ಲ ವೋಟ್ ಬ್ಯಾಂಕ್ ನ ನಾವು ಮಾಡ್ಕೋಬಹುದು. ಯಾಕಂದ್ರೆ ಯಾವುದೇ ಡೆವಲಪ್ಮೆಂಟ್ಸ್ ಇಲ್ಲ ಇದುವರೆಗೂ, ಯಾವುದೇ ಒಂದು ಡೆವಲಪ್ಮೆಂಟ್ಸ್ ಇಲ್ಲ, ಯಾವುದೇ ಉದ್ಯೋಗ ಸೃಷ್ಟಿ ಇಲ್ಲ, ಏನಿಲ್ಲ. ಸೊ ಇವ್ರ ಬಳಿ ಇರ್ತಕ್ಕಂಥ ಏಕೈಕ ಆಯುಧ ಅಂದ್ರೆ ಅದು ಜಾತಿ, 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 ಅದನ್ನ ಬಿಟ್ರೆ ಬೇರೆ ಏನಿಲ್ಲ. ಯಾಕಂತ ಕೇಳಿದ್ರೆ, ಇದೇ ಒಂದು 2 ವರ್ಷದ ಹಿಂದೆ ಅದೇ ಒಂದು ಉತ್ತರ ಪ್ರದೇಶದಲ್ಲಿ ದಲಿತ ಮಹಿಳೆಯರ ಕೊಲೆ ಆಗಿತ್ತು. ಸೊ ದಲಿತ ಮಹಿಳೆಯರ ಕೊಲೆ ಆದಾಗ ಪ್ರಕರಣ ದಾಖಲೆ ಮಾಡ್ತಾರೆ. ಅದೇ ಅದನ್ನ ಒಂದು ಇದೇ ಒಂದು ನಮ್ಮ ಮಾಧ್ಯಮ ಮಿತ್ರರು ಪ್ರಚಾರ ಮಾಡಿದಾಗ ಅವ್ರು ಏನ್ ಮಾಡ್ತಾರೆ, ಅವ್ರನ್ನ 2 ವರ್ಷ ಕೊಳೆಯುವಂತ ಮಾಡ್ತಾರೆ ಅವ್ರಿಗೆ. ಆದ್ರೆ ಆ ಒಂದು ಪ್ರಕರಣವನ್ನು ಎಲ್ಲಿ ಹೊರಗಡೆ ತೋರಿಸಲ್ಲ. ಸೊ ಕಾರಣ ಏನಂದ್ರೆ, ಅಲ್ಲಿ ಆಗಿರ್ತಕ್ಕಂಥ ಕೊಲೆ ಯಾರ್ದು, ಯಾವ ಸಮುದಾಯದ್ದು, ಯಾವ ಪಂಗಡದು, ಆ ದಲಿತರದ್ದು.
ಸರ್, ಡಾಮಿನೇಷನ್ ಮಾಡ್ತಕ್ಕಂಥದ್ದು ಕೇವಲ ಎರಡೇ ಪಂಗಡ ಇರ್ತದೆ. ಒಂದೇನಿದೆ ಹಿಂದುಳಿದ ಪಂಗಡ, ಇನ್ನೊಂದು ಅಲ್ಪಸಂಖ್ಯಾತರು. ಇವ್ರನ್ನ ಯಾಕಂತ ಕೇಳಿದ್ರೆ ಇವರ ಬಳಿ ಏನಿದೆಲ್ಲ ಕೇವಲ ವೋಟ್ ಬ್ಯಾಂಕ್ ಮಾತ್ರ ಮಾಡಬಹುದು ವಿನಃ ಇವ್ರ ಬಳಿ ಸರಿಯಾದ ಒಂದು ಎಜುಕೇಶನ್ ಇಲ್ಲ. ಇವ್ರು ಯಾವುದೇ ರೀತಿಯಲ್ಲಿ ಏನಿಲ್ಲ ಮುಂದೆ ಬರಲ್ಲ, ಇವ್ರನ್ನ ಆವಾಜ್ ಹಾಕಲ್ಲ. ಅದು ಅವ್ರಿಗೋಸ್ಕರನೇ ಒಂದು ಧ್ವನಿಯಾಗಿ ನಿಲ್ತಕ್ಕಂಥ ಏಕೈಕ ಪಕ್ಷ ಅಂದ್ರೆ Social Democratic Party of India.
Zindabad, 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 Zindabad. SDPI Zindabad, SDPI Zindabad.
ನಮ್ಮ ದೇಶದ ಪ್ರಧಾನಮಂತ್ರಿ ಆಗಿರ್ಬೋದು, ಅದೇ ರೀತಿ UP ಸರ್ಕಾರದ ಒಂದು ಯಾರಿದಾರಲ್ರಿ ಅವರು, ಸರಿನೋ? ಹಾ, ಯೋಗಿ ಬಾಬಾಜಿ ಅವರು ಹೇಳಿ ಒಂದು ಇಷ್ಟಪಡ್ತೀನಿ. ಏನಾದ್ರೂ ಕೆಲಸ ಮಾಡ್ಬೇಕಂದ್ರೆ ಡೆವಲಪ್ಮೆಂಟ್ ಮಾಡಿ. ಮಸೀದಿ ಕೆಳಗಡೆ, ಚರ್ಚ್ ಕೆಳಗಡೆ ಯಾವುದೇ ದೇವಾಲಯ ಇದೆಯಲ್ಲ, ಇಲ್ಲ ಶಿವಲಿಂಗ ಇದೆಯಲ್ಲ, ಏನಿದೆ ಆ ಹುಡುಗ ಒಂದು ಕೀಳಾದ ಒಂದು ಕೆಲಸ ಮಾಡ್ಲಿಕ್ಕೆ ಹೋಗ್ಬೇಡಿ ಅಂತ ಹೇಳ್ತೀನಿ. ಯಾಕಂದ್ರೆ 500 ವರ್ಷದ ಪುರಾತನ ಒಂದು ಮಸೀದಿ ಯಾವ ತರ ಇದೆ ಅಂತೇಳಿ ಅಲ್ಲಿರ್ತಕ್ಕಂಥ ಪ್ರತಿಯೊಬ್ಬರಿಗೂ ಗೊತ್ತು. ಆ ಅರ್ಜಿಯನ್ನು ಸಲ್ಲಿಸಿದನಲ್ಲ, ದಾಖಲೆಯನ್ನು ಕೇಳಿದ ನೋಡಿ ಅವನು. ಸೊ ಅವನು ತಾತ ಮುತ್ತಾತ ಅವರೆಲ್ಲ ಅಲ್ಲಿ ಮಸೀದಿ ಅಂತಂದೇಳಿ ಅವ್ರು ಒಪ್ಕೊಂಡೇ ಇವನು ಜನ್ಮ ಕೊಟ್ಟಿರ್ತಾರೆ ಹೊರತಾಗಿ, ಇವನು ಬಂದಿರ್ತಕ್ಕಂಥ ಯಾವುದೋ ಒಂದು ಚಿಕ್ಕ ಒಂದು ಹುಡುಗ ಬಂದು ಆ ಮಸೀದಿ ಬಗ್ಗೆ ಒಂದು ಕೇಳ್ತಿದ್ದಾನಂದ್ರೆ ಅದನ್ನ ಅಟ್ಲೀಸ್ಟ್ ಒಂದು ಬಾಬಾ ಸಾಹೇಬ್ ಅಂಬೇಡ್ಕರ್ ಕೊಟ್ಟಿರ್ತಕ್ಕಂಥ ಸಂವಿಧಾನದಲ್ಲಿ ಪ್ರತಿಯೊಬ್ಬರಿಗೂ ಏನಿದೆಲ್ಲ ಒಂದು ಹಕ್ಕಿದೆ. ಸೊ ಅದೇ ರೀತಿ ಒಂದು ನ್ಯಾಯವಾದಿಗಳು ಆ ಒಂದು ತನಿಖೆಗೆ ಆದೇಶ ಕೊಡ್ತಾರೆ ಅಂದ್ರೆ ಪರಿಗಣನೆ ಮಾಡಬೇಕು. ಫಸ್ಟ್ ಒಂದು ಕೊಟ್ಟಿರ್ತಕ್ಕಂಥ ದಾಖಲೆ ಏನಿದೆ, ಇದು ಕಾಗಕ್ಕ ಗುಬ್ಬಕ್ಕ ಒಂದು ಕತೆ ಕೇಳಿದ್ರಲ್ಲ, ಆ ತರ ಆಯ್ತು. ಯಾವನೋ ಒಬ್ಬ ಮೂರನೇ ವ್ಯಕ್ತಿ ಬಂದು ಹೇಳ್ತಾನೆ ಪರಿಶೀಲನೆ ಮಾಡಿ ಅಂದ್ರೆ ತರಾತುರಿಯಲ್ಲಿ ಏನ್ ಮಾಡ್ತಿದ್ದಾರೆ ಇವಾಗ ಆದೇಶ ಕೊಡ್ತಿದ್ದಾರೆ ನ್ಯಾಯವಾದಿಗಳು. ಅದೇ ರೀತಿ ಅಜ್ಮೀರ್ ಶರೀಫ್ನ ದರ್ಗಾ ಆಗಿರ್ಬೋದು, ಸೊ ರಾಜಸ್ಥಾನದಲ್ಲಿರ್ತಕ್ಕಂಥ ಅಜ್ಮೀರ್ ಶರೀಫ್ ದರ್ಗಾ ಆಗಿರ್ಬೋದು, ಹಲವಾರು ಮಸೀದಿಗಳು, ಪುರಾತನ ಮಸೀದಿಗಳು, ಚರ್ಚ್ಗಳು ಇವರು ಡಾಮಿನೇಷನ್ ಮಾಡ್ಕೊಂಡ್ಬಿಟ್ಟು ಇದೇ ತರ ಒಂದು ಆಳ್ವಿಕೆ ಮಾಡ್ಬೇಕಂತೇಳಿ ಒಂದು ಮುಂದುವರೆದಿದ್ದಾರೆ. ಸೊ ಈ ಒಂದು ಮುಂದುವರ್ತಕ್ಕಂಥ ಇವರ ಆಲೋಚನೆಯನ್ನ ಕಡಿವಾಣ ಹಾಕ್ಲಿಕ್ಕೆ ನಾವು ಬಂದಿದ್ದೀವಿ. Social Democratic Party of India ಯಾವುದೇ ರೀತಿಯಲ್ಲಿ ಈ ಒಂದು ಕಾರ್ಯಗಳಿಗೆ ಆಸ್ಪದ ಕೊಡುವುದಿಲ್ಲ. ಯಾಕಂತ ಹೇಳಿದ್ರೆ ನಮ್ಮ ಬಳಿ ಇರ್ತಕ್ಕಂಥ ಏಕೈಕ ಅಜೆಂಡಾ ಏನಂದ್ರೆ ಭಯಮುಕ್ತ ಸ್ವಾತಂತ್ರ್ಯ, ಹಸಿಮುಕ್ತ ಸ್ವಾತಂತ್ರ್ಯ. ಭಯ ಅಂತಂದು ಹೇಳಿದ್ರೆ ಇಲ್ಲಿ ಇರ್ತಕ್ಕಂಥ ಇವ್ರು ತೋರಿಸಿದಾರಲ್ಲ ಆ ಭಯ ಅಲ್ಲ, ನಾವು ಭಯ ಪಡೋದು ಒಂದೇ ಒಂದೇ ಅಲ್ಹಮ್ದುಲಿಲ್ಲಾ ಸೃಷ್ಟಿಕರ್ತನಿಗೆ. ಸೊ ಭಯ ಪಡೋದು ಒಂದೇ ಒಂದೇ ಆ ಸೃಷ್ಟಿಕರ್ತನಿಗೆ ಮಾತ್ರ. ಸೊ ಅದೇ ರೀತಿ ಮುಂಬರುವ ದಿನಗಳಲ್ಲಿ ಇದೇ ರೀತಿ ಏನಾದರೂ ಸೊ 5 ಜನ ನಮ್ಮ ಒಂದು ಶಹೀದಾಗಿರೋ ಅಲ್ಲಿರ್ತಕ್ಕಂಥ ಹೋರಾಟ ಮಾಡಿರ್ತಕ್ಕಂಥ ಒಂದು ವೀರರು, ಸೊ ಅವರಿಗೆ ಒಂದು ಆತ್ಮಕ್ಕೆ ಶಾಂತಿ ಸಿಗಲ್ಲ ಅಂತ ಹೇಳಿ Social Democratic Party of India ವತಿಯಿಂದ ಆಯೋಜನೆ ಮಾಡಿರ್ತಕ್ಕಂಥ ಈ ಒಂದು ಹೋರಾಟವನ್ನು ನ್ಯಾಯಯುತವಾಗಿರುತ್ತೆ. ಸೊ ಮುಂದಿನ ದಿನಗಳಲ್ಲಿ ಅವರಿಗೆ ನ್ಯಾಯ ಸಿಗದೇ ಇದ್ರೆ ಇನ್ನೂ ನಮ್ಮ ಹೋರಾಟವನ್ನು ಆಲ್ ಓವರ್ ಇಂಡಿಯಾದಲ್ಲಿ ಮಾಡ್ತೀವಿ, ಆಲ್ರೆಡಿ ಮಾಡ್ತಾ ಇದೀವಿ, ಇದೇ ರೀತಿಯಲ್ಲಿ ಮುಂದುವರಿಸ್ತೀವಿ ಅಂತ ಹೇಳಿ ಬಯಸ್ತೀನಿ. ಅಸ್ಸಲಾಮ್.
R5 news, Nammora Suddi, Hosapete, Vijayanagara ಜಿಲ್ಲೆ.